ನಮ್ಮ ಜಮೀನು ನೋಡ್ಕೊಳ್ಳಿಕ್ಕೆ ಶುರು ಮಾಡಿದ ಮೇಲೆ ನಾವು ನಮ್ಮ ಜಮೀನಿಗೆ aikanthika ಅಂತ ಹೆಸರು ಕೊಟ್ಟಿದ್ದೀವಿ. aikanthika ಅಂದರೆ ಅದು ಒಂದು ಸಂಸ್ಕೃತ ಪದ. ಅದರಲ್ಲಿ ಅರ್ಥ ಎಲ್ಲ ಜೀವ ಇರೋವು ಮತ್ತು ಜೀವ ಇಲ್ಲದ್ದರಲ್ಲೂ ಒಂದೇ ಅಂಶ ಇದೆ ಅಂತ ಅದರ ಅರ್ಥ. ಈ ಜಮೀನು ನಾನು ಶುರು ಮಾಡಿದ ಮೇಲೆ ಸಹಜ ಕೃಷಿಯನ್ನು ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದೀವಿ. ಸಹಜ ಕೃಷಿ ಅಂದರೆ ನಾಲ್ಕು ಮುಖ್ಯವಾದ ವಿಚಾರಗಳಿದ್ದಾವೆ. ಒಂದು, ಉಳುಮೆ ಮಾಡದೇ ಇರೋದು. ಎರಡನೇದು, ಯಾವುದು ಗೊಬ್ಬರ ಹಾಕ್ದಂಗೆ ಇರೋದು. ನ ಮೂರನೇದು, ಯಾವುದು ಔಷಧಿ ಅಂತ ಏನು ಕರಿತೀವಲ್ಲ, ವಿಷ ಯಾವುವು ಹಾಕದೇ ಇರೋದು. ನಾಲ್ಕನೇದು, ಯಾವುದು ಕಳೆ ನಿರ್ಮೂಲನೆ ಮಾಡೋಂಗಿಲ್ಲ. ನಾವು ಸಹಜ ಕೃಷಿ ಅಂತ ಪದ್ಧತಿಯಲ್ಲಿ ನಾವು ಕೃಷಿ ಮಾಡ್ತಾ ಇದ್ದೀವಿ. ಸಹಜ ಕೃಷಿ ಅಂದರೆ ನಾಲ್ಕು ಮುಖ್ಯವಾದ ವಿಚಾರಗಳಿದ್ದಾವೆ. ಒಂದು, ಉಳುಮೆ ಮಾಡ್ದಂಗೆ ಇರೋದು. ಎರಡನೇದು, ಯಾವುದು ಗೊಬ್ಬರ ಹಾಕ್ದಂಗೆ ಇರೋದು, ರಾಸಾಯನಿಕ ಗೊಬ್ಬರನೂ ಹಾಕಲ್ಲ, ತಿಪ್ಪೆ ಗೊಬ್ಬರನೂ ಹಾಕೋದಿಲ್ಲ. ಮೂರನೇದು, ಔಷಧಿ ಸಿಂಪಡಣೆ ಯಾವುದೂ ಮಾಡೋದಿಲ್ಲ, ರಾಸಾಯನಿಕ ಔಷಧಿನೂ ಇಲ್ಲ, ಗಿಡ ಅಥವಾ ಪ್ರಾಣಿ ಮೂಲದ ಔಷಧಿನೂ ಉಪಯೋಗಿಸಂಗಿಲ್ಲ. ನಾಲ್ಕನೇದು, ಕಳೆ ನಿರ್ಮೂಲನೆ ಮಾಡೋಂಗಿಲ್ಲ. ಇವು ನಾಲ್ಕು ಇಲ್ದಂಗೆ ಮಾಡಿದ್ರೆ ಅದನ್ನು ಸಹಜ ಕೃಷಿ ಅಂತ ಕರೀತಾರೆ. ನಮ್ಮ ಮನೆಗೆ ಏನೇನು ಬೇಕಾಗುತ್ತೋ ಅವನ್ನೆಲ್ಲವೂ ನಾವು ನಮ್ಮ ಜಮೀನಿನಿಂದಲೇ ಉತ್ಪಾದನೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ಅದರಲ್ಲಿ ಭಾಗವಾಗಿ ಈಗ ಹಣ್ಣುಗಳು ಬೆಳೆದಿದ್ದೀವಿ, ತರಕಾರಿ ಬೆಳೆದಿದ್ದೀವಿ, ಗೆಡ್ಡೆ ಗೆಣಸು ಬೆಳೆದಿದ್ದೀವಿ, ಸಾಂಬಾರು ಪದಾರ್ಥಗಳು ಎಲ್ಲ ಬೆಳೀತಾ ಇದ್ದೀವಿ, ಅಲಂಕಾರಿಕ ಗಿಡಗಳೆಲ್ಲ ಬೆಳೀತಾ ಇದ್ದೀವಿ, ಔಷಧಿ ಮತ್ತು ಸುಗಂಧ ಪರಿಮಳ ಬರೋಂಥ ಗಿಡಗಳು ಇದ್ದಾವೆ, ಮರ ಮುಟ್ಟುಗೆ ಬರೋಂಥ ಮರ ಜಾತಿ ಗಿಡಗಳಿದ್ದಾವೆ, ಭತ್ತ ಬೆಳೀತಾ ಇದ್ದೀವಿ, ತೆಂಗು ಬೆಳೀತಾ ಇದ್ದೀವಿ. ಇನ್ನೂ ಇತರ ಅನೇಕ ರೀತಿ ಸಸಿಗಳನ್ನು ಎಲ್ಲ ನಮ್ಮ ತೋಟದಲ್ಲಿ ನಾವು ಅಳವಡಿಸ್ಕೊಂಡಿದ್ದೀವಿ. ಕೃಷಿ ಅನುಭವ ಅನ್ನೋದು ಇದು ಒಂದು ನಿರಂತರವಾಗಿ ನಡೀತಿರೋ ಒಂದು ಪ್ರಯಾಣ ಥರ. ಅನೇಕ ಪ್ರಯೋಗಗಳನ್ನ ಮಾಡ್ಕೊತ ಅದರಲ್ಲಿ ಸೋಲು ಗೆಲುವು ಎಲ್ಲವೂ ಇರ್ತವೆ. ಅವನ್ನು ದಾಟಿ ಮುಂದಕ್ಕೆ ಬಂದ ಮೇಲೆ ಒಂದು ಹಂತಕ್ಕೆ ತಲುಪ್ತೀವಿ. ಅವಾಗ ಈ ಸಹಜ ಕೃಷಿಯಲ್ಲಿ do nothing farming stage, ಅಂದರೆ ನಾವು ಏನು ಮಾಡದೇ ಇರೋ ಸ್ಟೇಜಿಗೆ ನಾವು ರೀಚ್ ಆಗ್ತೀವಿ. ಈ ಈಗ ಆ ಸ್ಟೇಜಲ್ಲೇ ನಾವು ಬಂದು ಭಾಳ ವರ್ಷ ಆಗಿದೆ. ಈಗ ನಮ್ಮದು ಕೇವಲ ಹಾರ್ವೆಸ್ಟಿಂಗ್, ಕೊಯ್ಲು ಮಾಡೋದು ಒಂದೇ ಪ್ರಧಾನವಾಗಿ ನಮ್ಮ ಕೆಲಸ ಕಾರ್ಯಗಳು ಇಲ್ಲಿ ನಮ್ಮ ತೋಟದಲ್ಲಿ ನಡೀತಾ ಇದ್ದಾವೆ.